ಕರ್ನಾಟಕ ರಾಜ್ಯ ಬುಡಕಟ್ಟು ಸಂಶೋಧನಾ ಸಂಸ್ಥೆ ಮೈಸೂರವರು ಏನು ಈ ಕುರುಬ ಸಮುದಾಯದ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವುದಕ್ಕೆ ಸಂಬಂಧಿಸಿದಂತೆ ಒಂದು ವರದಿಯನ್ನು ನೀಡಿದೆ. ಈ ವರದಿಯಲ್ಲಿ ಆ, ಕುರುಬ ಸಮುದಾಯ ಬುಡಕಟ್ಟು ಲಕ್ಷಣಗಳನ್ನ ಹೊಂದಿದೆ, ಆ, ಅರ್ಹತೆಯನ್ನು ಹೊಂದಿದೆ, ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಿಕ್ಕೆ ಅರ್ಹತೆ ಇದೆ ಅಂತಂದೇಳಿ ವರದಿಯನ್ನು ನೀಡಿದೆ. ಇವತ್ತು ಕಾಡುಗೊಲ್ಲ ಮತ್ತು ಕುರುಬ ಸಮುದಾಯಗಳು ಇರ್ಬೋದು, ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡುವುದನ್ನು ವಿರೋಧಿಸಿ ಏನು ಈ ಪರಿಶಿಷ್ಟ ಪಂಗಡದ ಪಟ್ಟಿಗೆ ಸೇರ್ಪಡೆ ಮಾಡಲಿಕ್ಕೆ ಪ್ರಕ್ರಿಯೆಯನ್ನು ವಿರೋಧಿಸುವಂತೆ ಪ್ರಚೋದನೆ ಮಾಡಿ ಜಾತಿ ಜಾತಿಗಳ ನಡುವೆ ಮತ್ತು ಪಂಗಡಗಳ ನಡುವೆ ಆ ಸಂಘರ್ಷವನ್ನು ಉಂಟು ಮಾಡ್ತಕ್ಕಂಥ ಕ್ರಮವನ್ನು ನಾವು ಖಂಡಿಸ್ತಾ ಇದ್ದೀವಿ. ಮೊದಲನೇದಾಗಿ ಏನು ಕುರುಬ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬಾರ್ದು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾಜನಹಳ್ಳಿ ವಾಲ್ಮೀಕಿ ಮಠದಲ್ಲಿ ಸಭೆಯನ್ನು ಮಾಡಿದರು. ಇಲ್ಲಿ ಗೊಂದಲ ಯಾವ ರೀತಿ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತಂದು ಹೇಳಿದ್ರೆ, ವಾಲ್ಮೀಕಿ ನಾಯಕ ನಮ್ಮ ಎಸ್ ಟಿನಲ್ಲಿ ಕುರುಬರನ್ನು ಸೇರಿಸ್ತಾರೆ ಅಂತ, ಪರಿಶಿಷ್ಟ ಪಂಗಡಕ್ಕೆ ಕುರುಬರು ಸೇರಿಸ್ತಾರೆ, ಕಾಡುಗೊಲ್ಲರು ಸೇರಿಸ್ತಾರೆ, ಇನ್ನು ಇತರೆ ಯಾವುದೇ ಅರ್ಹತೆ ಇರ್ತಕ್ಕಂಥ ಬುಡಕಟ್ಟು ಜನರು ಸೇರಿಸ್ತಾರೆ ಅಂತಕ್ಕಂಥ ವಿಚಾರನ ಇವತ್ತು ಇವ್ರು ಹೇಳಲ್ಲ. ಅದನ್ನ ಮುಚ್ಚಿಟ್ಟು ಈ ಜನಾಂಗದ ನಡುವೆ ಸಂಘರ್ಷ ಉಂಟು ಮಾಡಂಗೆ, ಏ ನಮ್ಮ ವಾಲ್ಮೀಕಿ ನಾಯಕರಲ್ಲಿ ಕುರುಬರು ಸೇರಿಸ್ತಾರೆ ಅಂತಕ್ಕಂಥ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ರಿಂದ ಅದು ಗೊಂದಲಮಯವಾಗಿದೆ. ಇಲ್ಲಿ ಈ ಪರಿಶಿಷ್ಟ ಪಂಗಡಕ್ಕೆ ಸೇರಿಸೋದಕ್ಕೆ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರಗಳಿದ್ದಾವೆ, ಅದ್ರ ಬಗ್ಗೆ ಅಧ್ಯಯನ ಮಾಡಿ, ಕುಲಶಾಸ್ತ್ರೀಯ ಅಧ್ಯಯನ ಮಾಡ್ಕೊಂಡು ವರದಿಯನ್ನು ಪಡ್ಕೊಂಡು ಅದು ಭಾರತದ ಸಂಸತ್ತು ಅವರು ಅರ್ಹತೆ ಹೊಂದಿರ್ತಕ್ಕ ಇದ್ದರೆ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡುತ್ತೆ. ಇಲ್ಲಿ ಇವ್ರನ್ನ ಸೇರಿಸಬಾರ್ದು, ಇವ್ರನ್ನ ವಿರೋಧಿಸಬೇಕು ಅಂತಂದೇಳಿ ನಮ್ಮ ಮುಗ್ಧ ಮ್ಯಾಸ ನಾಯಕ ಬುಡಕಟ್ಟು ಜನರನ್ನ ಎತ್ತಿ ಕಟ್ತಕ್ಕಂಥ ಕೆಲಸ ನಡೀತಾ ಇದೆ, ಸಂಘರ್ಷ ಉಂಟಾಗುತ್ತೆ. ಇವತ್ತು ಹದಿನೈದು ಜನ ಪರಿಶಿಷ್ಟ ಪಂಗಡದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರಿದ್ದಾರೆ,
ಇಬ್ಬರು ಎಂ ಪಿಗಳು.
ಇಬ್ಬರು ಎಂ ಪಿಗಳಿದ್ದಾರೆ. ಅವ್ರು ಯಾರು ಈ ಇದನ್ನ ವಿರೋಧ ಮಾಡ್ತಲ್ಲ, ವಿರೋಧಿಸ್ತಿಲ್ಲ. ಇಲ್ಲಿ ಸಾಮಾನ್ಯ ಜನರಿಗೆ ಸಾಮಾನ್ಯ ಜನರನ್ನ ಎತ್ತಿ ಕಟ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಏನೋ ಉಗ್ರಪ್ಪನವರು ಮಾನ್ಯ ಸಂಸದರು ಮೊನ್ನೆ ಹೇಳ್ತಾರೆ, ನಮ್ಮ ತಟ್ಟೆಯಲ್ಲಿ ತಟ್ಟೆಗೆ ಅನ್ನಕ್ಕೆ ಕೈ ಹಾಕಬೇಡಿ ಅಂತಂದೇಳಿ. ಪರಿಶಿಷ್ಟ ಪರಿಶಿಷ್ಟ ಪಂಗಡದ ನಿಜವಾದ ಬುಡಕಟ್ಟು ಜನಾಂಗ ಆಗಿರ್ತಕ್ಕಂಥ ಏನೋ ಮ್ಯಾಸ್ ನಾಯಕರ ತಟ್ಟೆಯ ಅನ್ನ ಕಸಿದುಕೊಂಡಿರ್ತಕ್ಕಂಥವ್ರು ಯಾರು ಮಿಸ್ಟರ್ ಉಗ್ರಪ್ಪನವರೇ ಅಂತಂದೇಳಿ ಇವತ್ತು ನಾವಿವತ್ತು ಕೇಳ್ತಾ ಇದೀವಿ ಈ ಪತ್ರಿಕಾಗೋಷ್ಠಿ ಮೂಲಕ. ನೀವು ಪರಿಶಿಷ್ಟ ಪಂಗಡದಲ್ಲಿ ಬುಡಕಟ್ಟು ಲಕ್ಷಣಗಳು ಇಲ್ಲದೆ ಇರ್ತಕ್ಕಂಥ ಏನೋ ಬೆಸ್ತ ಸಮುದಾಯದ ಪರ್ಯಾಯ ಪದಗಳಾಗಿರ್ತಕ್ಕಂಥ ಸೇರಿಸಿದ್ಯಾರು? ಅವ್ರನ್ನ ಡೆಲ್ಲಿಗೆ ಹೋಗಿ ಇವ್ರನ್ನ ತಳವಾರ ಪರಿವಾರ ಅಂತಕ್ಕಂಥದ್ದನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ರಿ ಅಂತಂದೇಳಿ ಹೇಳಿದ್ ನೀವೇ. ಇದರಲ್ಲಿ ಮಾನ್ಯ ಚಳ್ಳಕೆರೆ ಶಾಸಕರು ರಘುಮೂರ್ತಿ ಅವರಿದ್ದಾರೆ, ಉಗ್ರಪ್ಪನವರು ಇದ್ದಾರೆ. ಸುಳ್ಳು ವರದಿ ಇಟ್ಕೊಂಡು ಎರಡ್ ಸಾವಿರದ ಒಂಬತ್ತರಲ್ಲಿ ಸಮಾಜ ಕಲ್ಯಾಣ ಇಲಾಖೆಯವರು ಬರೀತಾರೆ, ತಳವಾರ ಪರಿವಾರದವರು ನಾಯಕಡ ನಾಯಕ ಜನಾಂಗದ ಸಮಾನಾರ್ಥಕ ಪದಗಳಲ್ಲ ಅಂತಂದೇಳಿ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಿಜೆಕ್ಟ್ ಆಗಿರೋದು ಅದೇ ಉದ್ದೇಶಕ್ಕೆ, ತಳವಾರ ಪರಿವಾರದವರು ನಾಯಕ ಜನಾಂಗಕ್ಕೆ ಸಂಬಂಧ ಇಲ್ಲ ಅಂತಂದೇಳಿ ರಿಜಿಸ್ಟರ್ ಜನರಲ್ ಆಫ್ ಇಂಡಿಯಾ ನವದೆಹಲಿರವರು ರಾಜ್ಯ ಸರ್ಕಾರದ ಪ್ರಸ್ತಾವನೆಯನ್ನ ಶಿಫಾರಸು ಮಾಡಿದೆ, ತಿರಸ್ಕಾರ ಮಾಡಿದೆ ಪ್ರಸ್ತಾವನೆಯನ್ನ. ಈಗ ದಿಢೀರ್ನ ಇವರು ರಾಜಕೀಯ ಒತ್ತಡವನ್ನು ಹಾಕಿ ರಾಜಕೀಯ ಪ್ರಭಾವವನ್ನು ಬೀರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ತಳವಾರ ಪರಿವಾರದವರು ನಾಯಕ ಜನಾಂಗದ ಗುಣಲಕ್ಷಣಗಳನ್ನು ಹೊಂದಿದ್ದಾರೆ. ಎಲ್ಲಿಂದ ಬಂದವು ಬುಡಕಟ್ಟು ಲಕ್ಷಣಗಳು? ಅವನೇನು ತಂದು ತಲೆ ಮೇಲೆ ಇಟ್ಕೊಳ್ತಕ್ಕಂಥದ್ದಾ? ಆ ಇದನ್ನೆಲ್ಲ ಅನ್ಯಾಯ ಮಾಡ್ತಾ ಇರೋದು ಯಾರು? ನಿಜವಾದ ಬುಡಕಟ್ಟು ಜನರಿಗೆ ದಾರಿ ತಪ್ಪಿಸ್ತಕ್ಕಂಥವ್ರು ಯಾರು? ಜನರ ನಡುವೆ ಸಂಘರ್ಷ ಉಂಟು ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇಲ್ಲಿ ಪರಿಶಿಷ್ಟ ಪಂಗಡದಲ್ಲಿ ಬರೇ ವಾಲ್ಮೀಕಿ ನಾಯಕ ಅಂತಕ್ಕಂಥ ಅಷ್ಟೇ ಅಲ್ಲ, ಇನ್ನೂ ನಲವತ್ತೊಂಬತ್ತು ಸಣ್ಣ ಸಣ್ಣ ಬುಡಕಟ್ಟು ಪಂಗಡಗಳಿದ್ದಾವೆ. ವಾಲ್ಮೀಕಿ ನಾಯಕರು ಇಂಥ ಈ ರೀತಿಯಾಗಿ ಈ ರೀತಿ ಸುಳ್ಳುಗಳನ್ನು ಹೇಳಿ ಸಾಮಾನ್ಯ ಮುಗ್ಧ ಜನರ ನಡುವೆ ಸಂಘರ್ಷ ಉಂಟು ಮಾಡ್ತಕ್ಕಂಥ ಕೆಲಸವನ್ನ ರಾಜನಹಳ್ಳಿ ವಾಲ್ಮೀಕಿ ಮಠ ಇರ್ಬೋದು, ಮತ್ತೆ ಏನು ವಾಲ್ಮೀಕಿ ನಾಯಕ ಹೆಸರಿನಲ್ಲಿ ಹೇಳ್ಕೊಂಡಿರ್ತಕ್ಕಂಥ ಮುಖಂಡರುಗಳು ಇದನ್ನ ಕೈ ಬಿಡ್ಬೇಕಂತಂದೇಳಿ ನಾವು ಹೇಳ್ತಾ ಇದೀವಿ.